Friends, welcome to the video. W P L season four R C B women's team ಚೆನ್ನಾಗಿನೇ start ಮಾಡಿದ್ದೇನೆ ಅಂತಂದು ಒಂದಿಷ್ಟು ಜನ ಆರ್ ಸಿ ಬಿ ಟೀಮ್ನ ಚೆನ್ನಾಗಿದೇನೋ ಅಂದರು, ಚೆನ್ನಾಗಿಲ್ಲನೂ ಅಂದರು. ಹಾಗಾಗಿ ಈ ಸೀಸನ್ನ ಚೆನ್ನಾಗಿನೇ ಸ್ಟಾರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಹೊಸ ಟೀಮ್ನ ಕಟ್ಟಿ ಚೆನ್ನಾಗಿನೇ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಆಲ್ ಈ ಸೀಸನ್ನ ಇನ್ನು ಸೋಲು. ಮ್ಯಾಚ್ ಮುಂಬೈ ವಿರುದ್ಧ ಓಪನಿಂಗ್, ಡಬ್ಲ್ಯೂ ಪಿ ಎಲ್ ಓಪನಿಂಗೇ ಆಡ್ತಾರೆ. ಅದರಲ್ಲಿ ಕೂಡ ಮುಂಬೈ ಇಂಡಿಯನ್ಸ್ನ ಸೋಲಿಸ್ತಾರೆ ಅಂತಲೇ ಹೇಳ್ಬೋದು ಆರ್ ಸಿ ಬಿ ಅವರು. ಲಾಸ್ಟ್ ಓವರ್ ತನಕ ಥ್ರಿಲ್ಲಿಂಗ್. ಎರಡನೇ ಮ್ಯಾಚ್ ಕೂಡ ಯು ಪಿ ವಾರಿಯರ್ಸ್ ವಿರುದ್ಧ ಇರುತ್ತೆ. ಇದರಲ್ಲಿ ಕೂಡ ಟಾಸ್ ಗೆದ್ದು ಚೇಸಿಂಗ್ ಚೇಸಿಂಗ್ನಲ್ಲಿ ಬೌಲಿಂಗ್ ಚೆನ್ನಾಗಿ ಮಾಡಿ ಸ್ವಲ್ಪ ರನ್ನಿಗೆ ಯು ಪಿ ವಾರಿಯರ್ಸ್ನ ಕಟ್ಟಾಕುತ್ತೆ ಆರ್ ಸಿ ಬಿ. ಅದಾದಮೇಲೆ ಬ್ಯಾಟಿಂಗ್ ಬಂದಂಥ ಹುಡಿ ನಮ್ಮ ಆರ್ ಸಿ ಬಿಯ ಹುಡುಗಿಯರು ಬ್ಯಾಟಿಂಗ್ ಚೆನ್ನಾಗಿ ಆಡಿ ಒಂಬತ್ತು ವಿಕೆಟ್ಗಳಿಂದ ಜಯಗಳಿಸಿಕೊಳ್ಳುತ್ತೆ ನಮ್ಮ ಆರ್ ಸಿ ಬಿ. ಹದಿನಾಲ್ಕು ಓವರಿಗೆ ಈ ಮ್ಯಾಚ್ನ ಮುಗಿಸ್ತಾರೆ ಚೇಸ್ ಮಾಡಿ. ಆರ್ ಸಿ ಬಿದು ರನ್ ರೇಟ್ ಮಾತ್ರ ಕಿತ್ಕೊಂಡು ಬರುತ್ತೆ. ಟೇಬಲ್ನಲ್ಲಿ ಇವಾಗ ಫಸ್ಟ್ನೇ ಸ್ಥಾನದಲ್ಲಿದ್ದಾರೆ ನಮ್ಮ ಆರ್ ಸಿ ಬಿ ಅವರು. ಈ ಸೀಸನ್ ಚೆನ್ನಾಗಿನೇ ಸ್ಟಾರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎರಡು ಮ್ಯಾಚ್ ಗೆದ್ದು ಫಸ್ಟ್ನೇ ಸ್ಥಾನದಲ್ಲಿ. ಇದೇ ರೀತಿ ಚೆನ್ನಾಗಿನೇ ಆಡ್ಕೊಂಡು ಹೋಗ್ತಾರೆ. ಹ್ಯಾಟ್ರಿಕ್ ಗೆಲುವು ಗೆಲ್ತಾರ, ಕಾದು ನೋಡೋಣ. ಇವಾಗ ಮೂರನೇ match Gujarat Giants versus R C B ಇದೆ. ನೋಡೋಣ ಈ ಮ್ಯಾಚ್ನಲ್ಲಿ ಯಾರು ಗೆಲ್ತಾರೆ. ಇದರಲ್ಲಿ ಕೂಡ ಮಾಜಿ ಆರ್ ಸಿ ಬಿ ಪ್ಲೇಯರ್ಸ್ ಕೂಡ ಇದ್ದಾರೆ ಗುಜರಾತ್ ಜೈಂಟ್ಸ್ನಲ್ಲಿ. ಅದು ನೋಡೋಣ ಹ್ಯಾಟ್ರಿಕ್ ಗೆಲುವು ಗೆಲ್ತಾರ ಇಲ್ವಾ ಅಂತಂದು. ಆರ್ ಸಿ ಬಿ ಅವರು ಗೆದ್ರೆ ಮಾತ್ರ ಪಾಯಿಂಟ್ಸ್ ಟೇಬಲ್ನಲ್ಲಿ ಯಾರು ಕೂಡ ಮುಟ್ಟಕ್ಕಾಗಲ್ಲ ಆರ್ ಸಿ ಬಿನ. ಆ ರೇಂಜಿಗೆ ರನ್ ರೇಟ್ ಇದೆ. ನೋಡೋಣ ಕಾದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Thank you for watching.